ಒಬ್ಬ ಸಾಮಾನ್ಯ ರೈತನ ಮಗ ನಾನು. ಅಲ್ಲೂ ಏನು ನೀರಾವರಿ ಇತ್ತಿಲ್ಲ, ಏನಿಲ್ಲ. ಮಳೆ ಆದರೆ ರಾಗಿ ಬೆಳೆಯೋರು. ಅಂತ ವಂಶಸ್ಥನಾಗಿ ದೇಶದಲ್ಲಿ ಅತಿ ಎತ್ತರದ ಸ್ಥಾನದಲ್ಲಿ ಕೂತು ಹತ್ತು ಹಲವಾರು ಯೋಜನೆಗಳನ್ನು ಜಾರಿ ಕೊಟ್ಟೆ ನಾನು. ಅದರ ಬಗ್ಗೆ ನಾನು ಚರ್ಚೆ ಮಾಡಲ್ಲ. ಮೊನ್ನೆ ಈ ದೇಶದಲ್ಲಿ ರೈತರು ದೊಡ್ಡ ಹೋರಾಟ ಮಾಡ್ತಾ ಇದ್ದಾರೆ. ನಾನು ಸಭೆಯಲ್ಲಿ ಪ್ರಧಾನಮಂತ್ರಿಗಳಿಗೆ ಒಂದು ಸೂಚನೆ ಮಾಡಿದೆ. ಈಗೆಲ್ಲ ರೈತರದ್ದು ಚಳಿ, ಮಳೆ, ಹಿಮ ಬೀಳ್ತಾ ಇದೆ. ಅವರು ತುಂಬಾ ಕಷ್ಟದಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಹೆಣ್ಣು ಮಕ್ಕಳಲ್ಲೇ ಅಡುಗೆ ಮಾಡಿಕೊಡೋದು ಇದೆಲ್ಲ ಮಾಡ್ತಾ ಇದ್ದಾರೆ. ಈಗ ಮುಂದುವರಿಯಲಿಕ್ಕೆ ಅವಕಾಶ ಕೊಡಬೇಡಿ ನೀವು. ಒಂದು ಒಳ್ಳೆಯ ವಾತಾವರಣದಲ್ಲಿ ಅವ್ರನ್ನ ಕರೆಸಿ ಪರಸ್ಪರ ಕೂತು ಮಾತಾಡಿ, ನಮ್ಮಂತರೂ ಬರ್ತೇವೆ, ನಮಗೆ ತಿಳಿದಷ್ಟು ಹೇಳ್ತೇವೆ, ಈ ತರ ಹಠ ಮಾಡೋದು ಬೇಡ ಅಂತ ಹೇಳಿದ್ರು. ಆ ಕಾನೂನು ತೊಡಕು ನಾನು ಮೊದಲೇ ವಿಶ್ಲೇಷಣೆ ಮಾಡಿದ್ದೆ. ಈ ದಳ್ಳಾಳಿಗಳು ರೈತರನ್ನ ಶೋಷಣೆ ಮಾಡುವಂತ ಪರಿಸ್ಥಿತಿ ಇರಬಾರದು ಅಂತ ಹೇಳಿ ಕಾನೂನು ತಂದಿದ್ದೀನಿ ಅಂತ ಪ್ರೈಮ್ ಮಿನಿಸ್ಟರ್, ಅಗ್ರಿಕಲ್ಚರ್ ಮಿನಿಸ್ಟರ್. ನಾನು ಇದರಲ್ಲಿ ಸ್ವಲ್ಪ ವ್ಯತ್ಯಾಸ ಇದೆ ನನ್ನ ಸ್ಪೀಚ್ ಕಾಪಿ. ದಳ್ಳಾಳಿಗಳು ಈಗಲೂ ಈ ಏನು ದೊಡ್ಡ ದೊಡ್ಡ ಕಾರ್ಪೊರೇಟ್ ಹೌಸಸ್ಸು ಅಲ್ಲಿ ಹೋಗಿ ರೈತರು ತಕ್ಕೊಂಡ್ಕೊಳ್ಳೋದಕ್ಕೆ ನಮ್ಮ ರೈತ ಏನು ಆ ಕಾನೂನು ಓದಿಲ್ಲ, ಕಷ್ಟ ಆಗುತ್ತೆ, ಮಧ್ಯವರ್ತಿ ಜನ ಸೇರ್ತಾರೆ ಅಂತ ಅದಕ್ಕೆಲ್ಲ ವಿಶ್ಲೇಷಣೆ ಮಾಡಿ ಹೇಳಿದ್ದೇನೆ. ಆದರೆ ಅವರು ಮಾತಾಡುವಾಗ ನನ್ನ ಬಗ್ಗೆ, ದೇವೇಗೌಡ ಒಬ್ಬ ರೈತನ ಮಗ, ತುಂಬ ಹೋರಾಟ ಮಾಡಿದ್ದಾನೆ, ಅವ್ರ ಮಾತನ್ನು ನಾನು ಅಲ್ಗಳಿಲ್ಲ ಅಂತ ಹೇಳಿ ಅವರು ಪಾರ್ಲಿಮೆಂಟಲ್ಲೇ ಹೇಳಿದರು.